ವಿಜ್ಞಾನಿಗಳು ಲೀಡ್ ಅನ್ನು ಗೋಲ್ಡ್ ಆಗಿ ಮಾಡೋದು ಸಾಧ್ಯವಾಯಿತು. ಇದು ಕೇಳೋಕೆ ಕತೆ ಅನ್ನಿಸಬಹುದು, ಆದರೆ ಇತ್ತೀಚೆಗೆ ವಿಜ್ಞಾನಿಗಳೊಬ್ಬ ತಂಡ ಒಂದು ಅಚ್ಚರಿಯ ಪ್ರಯೋಗ ಮಾಡಿ ಲೀಡ್ ಅಥವಾ ಸೀಸವನ್ನು ಲ್ಯಾಬ್ನಲ್ಲಿ ಗೋಲ್ಡ್ ರೀತಿಯ ವಸ್ತುವಾಗಿ ಪರಿವರ್ತನೆ ಮಾಡುವಲ್ಲಿ ಯಶಸ್ವಿಯಾಗಿದೆ. ಇದು ನಿಜವಾದ ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರ ಅಲ್ಲ, ಆದರೆ ಅದರಂತೆಯೇ ಕಾಣುವ ಕೆಲವೊಂದು ಸಾಮಾನ್ಯ ರಾಸಾಯನಿಕ ಗುಣಗಳು ಇರುವ ವಸ್ತುವನ್ನು ಅವರು ತಯಾರಿಸಿದ್ದಾರೆ. ಅವರು ಲೀಡ್ ಅಣುಗಳ ಇಲೆಕ್ಟ್ರಾನ್ ಸ್ಟ್ರಕ್ಚರ್ ಅನ್ನು ಬದಲಾಯಿಸಿ ಅದನ್ನು ಬಂಗಾರದಂತೆ ಮಾಡೋ ಪ್ರಯತ್ನ ಮಾಡಿದ್ದಾರೆ. ಈ ಶೋಧಕ್ಕೆ ಮಾಡರ್ನ್ ಅಲ್ಕೆಮಿ ಅಂತಲೇ ಹೇಳಬಹುದು. ಇದು ಸಾಧ್ಯವಾದರೆ ನಾವು ಏನು ಸಾಧಿಸಬಹುದು? ಅನಮೂಲ ಬಂಗಾರದ ಉತ್ಪಾದನೆ. ಪ್ರಪಂಚದಲ್ಲಿ ನೈಸರ್ಗಿಕ ಗೋಲ್ಡ್ನ ಪ್ರಮಾಣ ಕಡಿಮೆ. ಇದರಿಂದಾಗಿ ನಾವು ಕೃತಕವಾಗಿ ಬಳಸಬಹುದಾದ ಬಂಗಾರ ತಯಾರಿಸಬಹುದಾಗಿದೆ. ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಲಾಭ. ಲೀಡ್ ಒಂದು ಅಗ್ಗದ ಲೋಹ. ಇದನ್ನು ಬಂಗಾರದಂತೆ ಉಪಯೋಗಿಸಿದರೆ ಉತ್ಪಾದನಾ ವೆಚ್ಚ ಕಡಿಮೆಯಾಗುತ್ತದೆ. ಪರಿಸರಕ್ಕೆ ಹಾನಿ ಇಲ್ಲ. ಗಣಿ ಉದ್ಯಮದಿಂದ ಬಂಗಾರ ತೆಗೆದುಕೊಳ್ಳುವಲ್ಲಿ ಪರಿಸರಕ್ಕೆ ಬಹಳಷ್ಟು ಹಾನಿಯಾಗುತ್ತದೆ. ಈ ವಿಧಾನದಿಂದ ಲ್ಯಾಬ್ನಲ್ಲಿ ಪರಿಸರ ಸ್ನೇಹಿ ಉತ್ಪಾದನೆ ಸಾಧ್ಯ. ಹೊಸ ಉದ್ಯಮ, ಹೊಸ ಮಾರ್ಗಗಳು, ಎಲೆಕ್ಟ್ರಾನಿಕ್ಸ್, ಮೆಡಿಕಲ್, ಸ್ಪೇಸ್ ಟೆಕ್ ಎಲ್ಲವನ್ನೂ ಕಡಿಮೆ ಖರ್ಚಿನಲ್ಲಿ ಉತ್ತಮ ಗುಣಮಟ್ಟದ ವಸ್ತುಗಳಿಂದ ಅಭಿವೃದ್ಧಿ ಮಾಡಬಹುದಾಗುತ್ತದೆ. ಇದು ಉಪಯೋಗವಾಗೋ ಸ್ಥಳಗಳು. ಸ್ಮಾರ್ಟ್ಫೋನ್, ಲ್ಯಾಪ್ಟಾಪ್ ಚಿಪ್ಗಳಲ್ಲಿ ಬಂಗಾರ ಒಂದು ಉತ್ತಮ ವಿದ್ಯುತ್ ವಾಹಕ. ಇದರ ಬದಲಿಗೆ ಕೃತಕ ಗೋಲ್ಡ್ ಉಪಯೋಗಿಸಬಹುದು. ಆಭರಣ ತಯಾರಿಕೆಯಲ್ಲಿ ಮುಂದಿನ ದಿನಗಳಲ್ಲಿ ಕೃತಕ ಗೋಲ್ಡ್ ಜ್ಯುವೆಲ್ಲರಿ ಹೆಚ್ಚು ಜನಪ್ರಿಯವಾಗಬಹುದು. ವೈದ್ಯಕೀಯ ಕ್ಷೇತ್ರದಲ್ಲಿ ನ್ಯಾನೋಪಾರ್ಟಿಕಲ್ ತಂತ್ರಜ್ಞಾನದಲ್ಲಿ ಬಂಗಾರ ಬಹುಪಾಲು ಉಪಯೋಗವಾಗುತ್ತದೆ. ಇದರ ಬದಲಿಗೆ ಈ ಹೊಸ ವಸ್ತು ಪ್ರಯೋಜನಕಾರಿಯಾಗಬಹುದು. ತಾಂತ್ರಿಕವಾಗಿ ನೀವು ಲೀಡ್ ಅಣುವಿನಿಂದ ಇಲೆಕ್ಟ್ರಾನ್ ಅಥವಾ ನ್ಯೂಟ್ರಾನ್ಗಳನ್ನು ತೆಗೆದು ಅದರ ಆಂತರಿಕ ರಚನೆ ಬದಲಾಯಿಸಿದರೆ ಅದು ಗೋಲ್ಡ್ ಆಗುವ ಸಾಧ್ಯತೆ ಉಂಟು. ಇದನ್ನು ಪರಮಾಣು ಪರಿವರ್ತನೆ, ನ್ಯೂಕ್ಲಿಯರ್ ಟ್ರಾನ್ಸ್ಮ್ಯುಟೇಷನ್ ಅಂತ ಕರೆಯುತ್ತಾರೆ. ಆದರೆ ಇದು ಬಹಳ ದುಬಾರಿ ಮತ್ತು ಜಟಿಲ ಪ್ರಕ್ರಿಯೆ. ಇದನ್ನೇ ವಿಜ್ಞಾನಿಗಳು ಪ್ರಯೋಗಾಲಯದಲ್ಲಿ ಸಾಧಿಸಲು ಪ್ರಯತ್ನಿಸಿದ್ದಾರೆ. ಇದು ಉಪಯೋಗವಾಗುವ ಸ್ಥಳಗಳು. ಸ್ಮಾರ್ಟ್ಫೋನ್, ಲ್ಯಾಪ್ಟಾಪ್ ಚಿಪ್ಗಳಲ್ಲಿ ಬಂಗಾರ ಒಂದು ಉತ್ತಮ ವಿದ್ಯುತ್ ವಾಹಕ. ಇದರ ಬದಲಿಗೆ ಕೃತಕ ಗೋಲ್ಡ್ ಉಪಯೋಗಿಸಬಹುದು. ಆಭರಣ ತಯಾರಿಕೆಯಲ್ಲಿ ಮುಂದಿನ ದಿನಗಳಲ್ಲಿ ಕೃತಕ ಗೋಲ್ಡ್ ಜ್ಯುವೆಲ್ಲರಿ ಹೆಚ್ಚು ಜನಪ್ರಿಯವಾಗಬಹುದು. ವೈದ್ಯಕೀಯ ಕ್ಷೇತ್ರದಲ್ಲಿ ನ್ಯಾನೋಪಾರ್ಟಿಕಲ್ ತಂತ್ರಜ್ಞಾನದಲ್ಲಿ ಬಂಗಾರ ಬಹುಪಾಲು ಉಪಯೋಗವಾಗುತ್ತದೆ. ಇದರ ಬದಲಿಗೆ ಈ ಹೊಸ ವಸ್ತು ಪ್ರಯೋಜನಕಾರಿಯಾಗಬಹುದು. ಈಗಲೇ Neural AI Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ವಿಜ್ಞಾನ ಚಮತ್ಕಾರಗಳು ನಿಮಗೆ ಮೊದಲಿಗೆ ತಲುಪಲಿ. ಇನ್ನು ಮುಂದೆ ಬಂಗಾರ ಕೇವಲ ಭೂಮಿಯಿಂದಲೇ ಅಲ್ಲ, ವಿಜ್ಞಾನದಿಂದಲೂ ಬರಬಹುದು.